Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಮತ್ತೆ HoneyTrap ವಿಚಾರವಾಗಿ ಸರ್, ಸದಾನ ನಿನ್ನೆ ಗದ್ದಲ ಆಯ್ತು ಸರ್.
ಯಾವೆಲ್ಲ ನೋಡ್ರಿ, ಯಾವ್ದೋ ಹಿಟ್ ಅಂಡ್ ರನ್ ಏನೋ ಹೇಳ್ತಾರಲ್ಲ, ಅದೇ ರೀತಿ ಏನೋ ಆಗಿರ್ಬೋದು ಅಷ್ಟೇ. ನನಗೇನು ಅವೆಲ್ಲ ಏನು ಗೊತ್ತಿಲ್ಲ. ನಾನು ನಿನ್ನೆ ಬೆಳಗ್ಗೆನೇ ಹೇಳಿದ್ದೀನಿ, ಫಸ್ಟ್ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೈಲ್ ಮಾಡಿ ಅಂಥದ್ದೆಲ್ಲ ತಡಿಬೇಕು, ಕ್ರಮ ಕೈಗೊಳ್ಬೇಕು, ಲೇಟ್ ಮಾಡಬಾರ್ದು.
48 ಗಂಟೆ HoneyTrap ಇದೆ ಅಂತ ಹೇಳ್ತಾರೆ ಸರ್.
ಮೊದಲು ತನಿಖೆ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಮತ್ತೆ HoneyTrap ವಿಚಾರವಾಗಿ ಸರ್, ಸದಾನ ನಿನ್ನೆ ಗದ್ದಲ ಆಯ್ತು ಸರ್.
ಯಾವೆಲ್ಲ ನೋಡ್ರಿ, ಯಾವ್ದೋ ಹಿಟ್ ಅಂಡ್ ರನ್ ಏನೋ ಹೇಳ್ತಾರಲ್ಲ, ಅದೇ ರೀತಿ ಏನೋ ಆಗಿರ್ಬೋದು ಅಷ್ಟೇ. ನನಗೇನು ಅವೆಲ್ಲ ಏನು ಗೊತ್ತಿಲ್ಲ. ನಾನು ನಿನ್ನೆ ಬೆಳಗ್ಗೆನೇ ಹೇಳಿದ್ದೀನಿ, ಫಸ್ಟ್ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೈಲ್ ಮಾಡಿ ಅಂಥದ್ದೆಲ್ಲ ತಡಿಬೇಕು, ಕ್ರಮ ಕೈಗೊಳ್ಬೇಕು, ಲೇಟ್ ಮಾಡಬಾರ್ದು.
48 ಗಂಟೆ HoneyTrap ಇದೆ ಅಂತ ಹೇಳ್ತಾರೆ ಸರ್.
ಮೊದಲು ತನಿಖೆ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಮತ್ತೆ HoneyTrap ವಿಚಾರವಾಗಿ ಸರ್, ಸದಾನ ನಿನ್ನೆ ಗದ್ದಲ ಆಯ್ತು ಸರ್.
ಯಾವೆಲ್ಲ ನೋಡ್ರಿ, ಯಾವ್ದೋ ಹಿಟ್ ಅಂಡ್ ರನ್ ಏನೋ ಹೇಳ್ತಾರಲ್ಲ, ಅದೇ ರೀತಿ ಏನೋ ಆಗಿರ್ಬೋದು ಅಷ್ಟೇ. ನನಗೇನು ಅವೆಲ್ಲ ಏನು ಗೊತ್ತಿಲ್ಲ. ನಾನು ನಿನ್ನೆ ಬೆಳಗ್ಗೆನೇ ಹೇಳಿದ್ದೀನಿ, ಫಸ್ಟ್ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೈಲ್ ಮಾಡಿ ಅಂಥದ್ದೆಲ್ಲ ತಡಿಬೇಕು, ಕ್ರಮ ಕೈಗೊಳ್ಬೇಕು, ಲೇಟ್ ಮಾಡಬಾರ್ದು.
48 ಗಂಟೆ HoneyTrap ಇದೆ ಅಂತ ಹೇಳ್ತಾರೆ ಸರ್.
ಮೊದಲು ತನಿಖೆ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.